ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ನಾನು ನಿಮ್ಮ ಅಶ್ವಿನಿ ದೇವಿ. ಇವತ್ತು ನಾನು ತುಂಬ ಸಿಂಪಲ್ಲಾಗಿ ಮತ್ತು ಮನೆಯಲ್ಲೇ ಆರೋಗ್ಯಕರವಾಗಿ ನಾವು ಹೋಮ್ ಮೇಡ್ ಸಾಂಬಾರ್ ಪುಡಿನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ಬೇಸಿಗೆ ಆಗಿರೋದ್ರಿಂದ ಈ ರೀತಿ ಸಾಂಬಾರ್ ಪುಡಿ ಮಾಡಿಕೊಂಡ್ರೆ ಬೇಗ ಕೆಡೋದು ಇಲ್ಲ, ಅಷ್ಟೇ ದಿನ ಬಾಳಿಕೆ ಕೂಡ ಚೆನ್ನಾಗಿ ಬರುತ್ತೆ. ನಂತರ ನಾನಿಲ್ಲಿ ಸಾಂಬಾರ್ ಪುಡಿ ಮಾಡೋದಕ್ಕೆ ಅರ್ಧ ಕೆ ಜಿ ಆಗುವಷ್ಟು ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. ಒಂದು ಇಡಿ ಮೇಲೆ ಸ್ವಲ್ಪ ಜಾಸ್ತಿನೇ, ಒಂದು ಹಿಡಿಗಿಂತ ಜಾಸ್ತಿನೇ ನಾನು ಇಲ್ಲಿ ಜೀರಿಗೆನ ತೊಗೊಳ್ತಾ ಇದ್ದೀನಿ. ಜೀರಿಗೆ ಎಷ್ಟು ಚೆನ್ನಾಗಿ ನಾವು ಹಾಕ್ತೇವೋ ಅಷ್ಟೊಂದು ಚೆನ್ನಾಗಿ ಟೇಸ್ಟ್ ಇರುತ್ತೆ. ನಂತರ ಇಲ್ಲಿ ಜುಮ್ಮನ್ಕಾಯಿ ಅಂತ ಹೇಳ್ತಾರೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಇದು ಈ ಮೀನು ಸಾರಿಗೆಲ್ಲ ಬಳಸ್ತೇವಲ್ಲ, ಅದನ್ನು ನಾನು ಇಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ತೊಗೊಂಡಿದ್ದೀನಿ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಂತರ ನಾನಿಲ್ಲಿ ಸ್ವಲ್ಪ ಪಲಾವ್ ಎಲೆ ತೊಗೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ಆಗುವಷ್ಟು ನಾನು ಕೊತ್ತಂಬರಿ ಕಾಳನ್ನು ತೊಗೊಂಡಿದ್ದೀನಿ. ಕೊತ್ತಂಬರಿ ಕಾಳು ಅಂದರೆ ಧನಿಯಾ ಬೀಜ ಅಂತಲೂ ಕೂಡ ಕರೀತಾರೆ. ಅದನ್ನು ನಾನು ಇಲ್ಲಿ ಮುಕ್ಕಾಲು ಕೆ ಜಿ ಆಗುವಷ್ಟು ತೊಗೊಂಡಿದ್ದೀನಿ. ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ಸಾಂಬಾರು ಪುಡಿನ ಮಾಡ್ಕೊಳ್ಬೇಕಾದ್ರೆ ನೀವು ಕಡಿಮೆ ಪ್ರಮಾಣದಲ್ಲಿಯೇ ಸಾಮಗ್ರಿಗಳನ್ನು ತೊಗೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆನ ತೊಗೊಂಡಿದ್ದೀನಿ ಮತ್ತು ಅದೇ ಜುಮ್ಮನಕಾಯಿ ಅಂತ ಹೇಳ್ದಲ್ಲ, ಅದನ್ನು ಕೂಡ ತಗೊಂಡಿದ್ದೀನಿ ಇಲ್ಲಿ. ನಂತರ ಇದಕ್ಕೆ ನಾನು ಈ ರೀತಿ ಇರುತ್ತೆ, ಇದು ಸ್ವಲ್ಪ ಕಪ್ಪೆ ಚಿಪ್ಪಿನ ಆಕಾರದವಾಗಿ ಕಾಣಿಸುತ್ತೆ, ನೋಡ್ತಾ ಇದ್ದೀರಾ. ಈ ರೀತಿಯಾಗಿರುವಂತಹ ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಆಗುವಷ್ಟು ಕಾಳುಮೆಣಸನ್ನು ಕೂಡ ತಗೊಂಡಿದ್ದೀನಿ. ಕಾಳುಮೆಣಸಲ್ಲಿ ಸ್ವಲ್ಪ ಚಕ್ಕೆ ಕೂಡಿದೆ. ನಂತರ ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಲವಂಗ ಕೂಡ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಪಲಾವ್ ಎಲೆ ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪಲಾವ್ ಎಲೆನ ತೊಗೊಂಡಿದ್ದೀನಿ. ಇಲ್ಲಿ ಮರಾಠಿ ಮೊಗ್ಗನ್ನು ಕೂಡ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ತೋರಿಸ್ಲಿಕ್ಕಷ್ಟೇ ತೊಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಮರಾಠಿ ಮೊಗ್ಗನ್ನು ತೊಗೊಳ್ಬೇಕಾಗುತ್ತೆ. ನಂತರ ಒಂದು ಹದಿನೈದರಿಂದ ಇಪ್ಪತ್ತು ಪೀಸ್ ಆಗುವಷ್ಟು ಚಕ್ಕೆ ಕೂಡ ತೊಗೊಂಡಿದ್ದೀನಿ. ನಂತರ ಜಾಪತ್ರೆ ಕೂಡ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಒಂದೆರಡು ಪೀಸ್ ಆಗುವಷ್ಟು. ನಂತರ ಇಲ್ಲಿ ನಾನು ಒಂದು ಇಡೀ ಆಗುವಷ್ಟು ನಾನು ಸಾಜೀರಿಗೆ ಕೂಡ ತೊಗೊಂಡಿದ್ದೀನಿ. ಇದಿಷ್ಟು ಮಸಾಲ ಪದಾರ್ಥನ ನಾವು ಕಡಿಮೆ ಉರಿಲಿ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ನಾವು ಚಕ್ಕೆ, ಲವಂಗ, ಏಲಕ್ಕಿ ಕಾಯಿನ ಹಾಕಿಬಿಟ್ಟು ಇದು ಒಳ್ಳೆ ಘಮ ಬರೋವರೆಗೂ ನಾವು ಚೆನ್ನಾಗಿ ಈ ರೀತಿಯಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾವು ಸೀಬಾರ್ದು, ಅಲ್ಲಿವರೆಗೂ ಸೀದಿಸಿದ್ರೆ ಸಾಂಬಾರು ಪುಡಿ ಟೇಸ್ಟೇ ಹಾಳಾಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಘಮ ಬಂದರೆ ಅಥವಾ ಒಂಚೂರು ಬಿಸಿ ಆದರೆ ಸಾಕಾಗುತ್ತೆ. ಇದನ್ನು ನಾವು ಈ ರೀತಿಯಾಗಿ ಚೆನ್ನಾಗಿ ಕಡಿಮೆ ಉರಿಲಿ ನಾವು ಹುರ್ಕೊಳ್ಬೇಕಾಗುತ್ತೆ. ಇವಾಗ ಚಕ್ಕೆ, ಲವಂಗ, ಏಲಕ್ಕಿಕಾಯಿನ ಚೆನ್ನಾಗಿ ಹುರಿದ್ಬಿಟ್ಟು ಒಂದು ಪಾತ್ರೆಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಾಳು ಮೆಣಸನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ನಾವು ಒಂದೊಂದಾಗಿ ಸಾಮಗ್ರಿಗಳನ್ನು ಹುರ್ಕೊಳ್ಳೋದ್ರಿಂದ ಬೇಗ ಸಿಯೋದು ಇಲ್ಲ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸಾಂಬಾರು ಪುಡಿ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ನಾನು ತೊಗೊಂಡಿರುವಂಥ ಒಂದು ಹಿಡಿ ಆಗುವಷ್ಟು ಜೀರಿಗೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆಗೇ ಒಂದು ಹಿಡಿ ಆಗುವಷ್ಟು ಸಾಜೀರಿಗೆನೂ ಕೂಡ ಹಾಕ್ಕೊಂಡು ಇದನ್ನು ಕೂಡ ಒಳ್ಳೆ ಘಮ ಬರೋವರೆಗೂ ನಾವು ಡ್ರೈ ರೋಸ್ಟ್ನ ಮಾಡ್ಕೊಳ್ಬೇಕಾಗುತ್ತೆ. ನಾವು ಸಾಂಬಾರು ಪುಡಿಗೆ ಜೀರಿಗೆ ಚೆನ್ನಾಗಿ ಹಾಕೋದ್ರಿಂದ ಸಾಂಬಾರು ಪುಡಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಜೀರಿಗೆನ ಹೆಚ್ಚಿನ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕೋದ್ರಿಂದ ಸಾಂಬಾರು ಪುಡಿ ತುಂಬ ಚೆನ್ನಾಗಾಗುತ್ತೆ ಎಂದು ಜಾಸ್ತಿ ಮಸಾಲೆನ ಯೂಸ್ ಮಾಡಬೇಡಿ. ಕಡಿಮೆ ಪ್ರಮಾಣದಲ್ಲಿ ನೀವು ಸಾಂಬಾರ್ ಸಾಂಬಾರು ಪುಡಿಗೆ ಮಸಾಲೆನ ಬಳಸೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಮೇಯ್ನಾಗಿ ಸಾಂಬಾರು ಪುಡಿ ಚೆನ್ನಾಗಾಗಬೇಕು ಅಂದರೆ ಕೊತ್ತಂಬರಿ ಕಾಳು ಮತ್ತು ಅರಿಶಿಣ ಕ ಚೆನ್ನಾಗಿ ಹಾಕಿದರೆ ನಮಗೆ ಸಾಂಬಾರು ಪುಡಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಅಷ್ಟೇ ರುಚಿಯಾಗೂ ಇರುತ್ತೆ. ನಂತರ ಒಂದು ಸ್ಪೂನ್ ಆಗುವಷ್ಟು ನಾವು ಸಾಸಿವೆ ಕೂಡ ಚೆನ್ನಾಗಿ ಈ ರೀತಿಯಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದು ಬೇಗನೆ ಬಿಸಿ ಆಗೋದ್ರಿಂದ. ನಂತರ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಮೆಂತ್ಯಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ಸಾಂಬಾರು ಪುಡಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಸಾಂಬಾರು ಅಥವಾ ಪಲ್ಯಗಳಿಗೆ ಎಲ್ಲ ಹಾಕುವಾಗ ಇದರ ತಿಕ್ನೆಸ್ ಕೂಡ ಚೆನ್ನಾಗಾಗುತ್ತೆ ಅಂತಂದು ನಾವು ಮೆಂತ್ಯಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾನು ಇಪ್ಪತ್ತರಿಂದ ಮೂವತ್ತು ಪಲಾವ್ ಎಲೆಗಳನ್ನು ಕೂಡ ಇದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಪಲಾವ್ ಎಲೆನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಪುಡಿ ಆಗುತ್ತೆ ಮತ್ತು ತುಂಬ ನುಣ್ಣಗೆ ಆಗುತ್ತೆ. ಈ ಪಲಾವ್ ಎಲೆ ಅಂದರೆ ಇದಕ್ಕೆ ಸಪ್ರೇಟ್ ಮರ ಅಂತ ಇರೋಲ್ಲ, ಇದು ಚಕ್ಕೆ, ನಾವು ಚಕ್ಕೆ ಎಲ್ಲ ಯೂಸ್ ಮಾಡ್ತೀವಲ್ಲ ಅದರದ್ದೇ ಎಲೆ ಆಗಿರೋದ್ರಿಂದ ಇದನ್ನು ನಾವು ನ್ಯಾಚುರಲ್ ಆಗಿ ನಮ್ಮ ಹೊಲದಲ್ಲೇ ಇರುವಂತಹ ನಾವು ಪಲಾವ್ ಎಲೆನ ಬಳಸ್ತಾ ಇರೋದು. ನಂತರ ನಾನಿಲ್ಲಿ ತೊಗೊಂಡಿರುವಂತಹ ಅರ್ಧ ಕೆ ಜಿ ಆಗುವಷ್ಟು ಅರಿಶಿಣದ ಕೊಂಬನ್ನು ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಇದು ಪಟ ಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ನಾವು ಅರಿಶಿಣನ ಹುರ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ಅರಿಶಿಣವನ್ನು ಇದೇ ರೀತಿಯಾಗಿ ಚೆನ್ನಾಗಿ ಕೈ ಆಡಬೇಕಾಗುತ್ತೆ, ಇಲ್ಲ ಅಂದರೆ ಸೀದ್ಬಿಡುತ್ತೆ. ಹಾಗಾಗಿ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಲ್ಲಿವರೆಗೂ ನಾವು ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ನೀವು ಅರಿಶಿನ ಪುಡಿ ಆದರೂ ಬಳಸ್ಬೋದು, ಆದರೆ ಅರಿಶಿಣದ ಪುಡಿ ಬಳಸೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ. ನಾವು ಇದೇ ನ್ಯಾಚುರಲ್ ಆಗಿರುವಂಥ ಅರಿಶಿಣದ ಕೊಂಬನ್ನು ಈ ರೀತಿಯಾಗಿ ಬಿಸಿ ಮಾಡಿ ಹಾಕೋದ್ರಿಂದ ಸಾಂಬಾರು ಪುಡಿ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ ಅಂತ ನಾನಿಲ್ಲಿ ಅರಿಶಿಣದ ಕೊಂಬನ್ನು ಬಳಸ್ತಾ ಇದ್ದೀನಿ. ಅಥವಾ ನೀವು ಪೂಜೆಗೆ ಅಥವಾ ಮನೆಗೆ ತಂದಿರುವಂಥ ಅರಿಶಿಣದ ಕೊಂಬು ಏನಾದರೂ ಉಳಿದಿತ್ತಪ್ಪ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಇದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಮುಕ್ಕಾಲು ಕೆ ಜಿ ಆಗುವಷ್ಟು ಕೊತ್ತಂಬರಿ ಬೀಜನ ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದನ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಪಲಾವ್ ಎಲೆ ತಣ್ಣಗಾದ ನಂತರ ಎಷ್ಟು ಪುಡಿ ಪುಡಿ ಆಗುತ್ತೆ ಅದನ್ನು ಕೂಡ ಕೈಯಲ್ಲಿನೇ ನಾನು ಈ ರೀತಿಯಾಗಿ ಕಿವುಚ್ಬಿಟ್ಟು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ಕೊತ್ತಂಬರಿ ಬೀಜನೂ ಕೂಡ ಚೆನ್ನಾಗಿ ಈ ರೀತಿಯಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಸೀಸಬಾರ್ದು. ಮೇನಾಗಿ ನಮಗೆ ಕೊತ್ತಂಬರಿ ಬೀಜನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಇದೇ ರೀತಿಯಾಗಿ ಎಲ್ಲ ಕೊತ್ತಂಬರಿ ಬೀಜನೂ ಕೂಡ ಹುರ್ಕೊಳ್ಬೇಕಾಗುತ್ತೆ. ನಾವು ಅಂಗಡಿಗಳಲ್ಲಿ ಪ್ಯಾಕೆಟ್ ಬ ಸಾಂಬಾರು ಪುಡಿ ಬಳಸೋದ್ಕಿಂತ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು, ಮಸಾಲೆ ಪದಾರ್ಥಗಳನ್ನು ಬಳಸ್ಕೊಂಡು ತುಂಬ ಸುಲಭವಾಗಿ ಈ ರೀತಿ ಮಸಾಲೆ ಪದಾರ್ಥಗಳನ್ನು ಮಾಡ್ಬೋದು. ಇದರಿಂದ ನೀವು ಉದ್ಯೋಗ ಕೂಡ ಆರಂಭಿಸ್ಬೋದು. ಅಥವಾ ಇದೇ ರೀತಿಯಾಗಿ ನೀವು ಮನೆಯಲ್ಲಿ ಸಾಂಬಾರು ಪುಡಿ ಮಾಡಿ ನೂರು ಗ್ರಾಮು, ಎರಡು ನೂರು ಗ್ರಾಮು ಅಥವಾ ಕೆ ಜಿಗಟ್ಟಲೆ ನೀವು ಸಾಂಬಾರು ಪುಡಿಗಳನ್ನು ಮಾಡಿ ಅದನ್ನು ಆರ್ಡರ್ ಮೂಲಕ ನೀವು ಮಾರಾಟವನ್ನು ಮಾಡ್ಬೋದು. ಅಥವಾ ಈಗ ಕೆಲ್ಸಕ್ಕೆ ಹೋಗೋರಾದರೆ ಈ ರೀತಿಯಾಗಿ ಮಾಡೋಕ್ಕೆ ನೀವು ಅವರಿಗೆ ಪುರ್ಸೊತ್ತಿರಲ್ಲ. ಹಾಗಾಗಿ ನೀವು ಅವರಿಗೆ ಈ ರೀತಿಯಾಗಿ ಮಾಡಿಕೊಟ್ರೆ ಅವರಿಂದ ಕೂಡ ನಿಮಗೆ ಹಣ ಸಿಗುತ್ತೆ. ಹಾಗಾಗಿ ಅವ್ರಿಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ನಿಮಗೂ ಕೂಡ ಒಳ್ಳೆ ಬಿಸ್ನೆಸ್ ಕೂಡ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಸ ಮನೇಲೇ ಸಾಂಬಾರು ಪುಡಿನ ಮಾಡಿಬಿಟ್ಟು ಒಳ್ಳೆ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಇವಾಗೂ ಕೂಡ ಈಗ ಆಫೀಸ್ಗೆ ಹೋಗೋರು ಹೆಣ್ಮಕ್ಳು ಜಾಸ್ತಿನೇ ಇರೋದ್ರಿಂದ ಇದು ಈ ರೀತಿ ಮಾಡೋಕ್ಕೆ ಅವರಿಗೂ ಕೂಡ ಟೈಮ್ ಸಾಲಲ್ಲ. ಹಾಗಾಗಿ ಅವರು ಕೂಡ ನ್ಯಾಚುರಲ್ ಆಗಿರುವಂತಹ ಫುಡ್ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಾವು ಕೂಡ ಈ ರೀತಿಯಾಗಿ ಮನೇಲಿ ಸುಮ್ಮನೆ ಕೂರೋದ್ಕಿಂತ ಈ ರೀತಿಯಾಗಿ ಮನೇಲೇ ಹೋಮ್ ಮೇಡ್ ಸಾಂಬಾರು ಪುಡಿನ ರೆಡಿ ಮಾಡಿ ನೀವು ಒಳ್ಳೆ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಬೋದು. ಇವಾಗ ಹುರಿದಿರುವಂಥ ಅರಿಶಿನ ಸ್ವಲ್ಪ ತಣ್ಣಗಾದ ಮೇಲೆ ಇದು ಸ್ವಲ್ಪ ಎಟ್ಟೆ ಆಗುತ್ತೆ. ಅದನ್ನು ನಾವು ಹಾಗೆ ಮಿಕ್ಸಿಗೆ ಹಾಕೋದ್ರಿಂದ ಮಿಕ್ಸಿ ಜಾರೆಲ್ಲ ಹಾಳಾಗುತ್ತೆ. ಹಾಗಾಗಿ ನಾನು ಇದನ್ನು ಸ್ವಲ್ಪ ದುಂಡಿಲಿನೇ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಇವಾಗ ಮಿಕ್ಸಿಗೆ ಹಾಕಿದರೆ ಯಾವುದೇ ರೀತಿ ಜಾರ್ ಹಾಳಾಗೋದಿಲ್ಲ. ಇವಾಗ ಹುರಿದಿರುವಂತಹ ಎಲ್ಲ ಮಸಾಲೆನ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಮಸಾಲೆನ ಸೇರಿಸ್ಕೊಂಡು ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಂಡು ನುಣ್ಣಗೆ ನಾವು ರುಬ್ಕೊಳ್ಬೇಕಾಗುತ್ತೆ. ಇವಾಗ ಪ್ಲೇಟು ತುಂಬ ಅರಿಶಿನ ಆಗೋದ್ರಿಂದ ನಾನು ಇದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ನ ಕಟ್ಕೊಂಡು ಮಿಕ್ಸಿಲಿ ರುಬ್ಕೊಳ್ತಾ ಇದ್ದೀನಿ. ಇವಾಗ ಇದು ಸಾಂಬಾರು ಪುಡಿ ರೆಡಿಯಾಗಿದೆ. ಇದನ್ನು ಕೂಡ ಸೋಸ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ಕೂಡ ನಾನು ಇಲ್ಲಿ ಎಲ್ಲ ಮಸಾಲೆನೂ ಕೂಡ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ನುಣ್ಣಗೆ ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಿಧಾನವಾಗಿ ನಾವು ಮಿಕ್ಸಿನ ಮಾಡ್ಕೊಳ್ಬೇಕು. ಇದನ್ನು ನುಣ್ಣಗೆ ರುಬ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿ ತರಿ ತರಿ ಆಗೋದಿಲ್ಲ. ಹಾಗಾಗಿ ನಂತರ ನಾನಿಲ್ಲಿ ಒಂದು ಜರಡಿ ತಗೊಂಡು ಅದನ್ನು ಮಿಕ್ಸಿ ಮಾಡಿರುವಂತಹ ಮಸಾಲೆ ಪುಡಿನ ಇವಾಗ ಸಾಣಿಸ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಮಸಾಲ ಪುಡಿನೂ ಸಾಣಿಸ್ಕೊಂಡ ನಂತರ ಮೇಲೆ ಬಂದಿರುವಂತಹ ಭಾಗನ ಇನ್ನೊಂದು ಸರಿ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನುಣ್ಣಗೆ ರುಬ್ಬಿದರೆ ಅದು ಕೂಡ ತುಂಬಾ ನಯವಾಗಿ ಪುಡಿಯಾಗುತ್ತೆ. ಇವಾಗ Home made sambar pudi ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಮತ್ತು ಅಷ್ಟೇ ಹೆಲ್ಪ್ಫುಲ್ ಆಗೂ ಇದೆ. ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ತುಂಬಾ ಉಪಯೋಗಕಾರಿ. ಅಥವಾ ನೀವು ನ್ಯಾಚುರಲ್ ಆಗಿ ಅಥವಾ ಸಾಂಬಾರ್ ಪುಡಿ ಮಾಡೋಕ್ಕೆ ಬರದೇ ಇರೋರು ಕೂಡ ಈ ವಿಡಿಯೋದಲ್ಲಿ ನೋಡಿಕೊಂಡು ನೀವು ಮನೆಯಲ್ಲಿ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಅಷ್ಟೇ ನ್ಯಾಚುರಲ್ ಆಗಿ ಮತ್ತು ಹೆಲ್ದಿ ಆಗಿರುವಂತಹ ಒಂದು ಸಾಂಬಾರ್ ಪುಡಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸಾಂಬಾರ್ ಪುಡಿನ ಮಾಡಿಕೊಂಡು ನೀವು ಬೇಳೆ ಸಾಂಬಾರಿಗಾಯಿತು ಅಥವಾ ಯಾವುದೇ ತರಕಾರಿ ಪಲ್ಯಕ್ಕೂ ಆಯಿತು, ನೀವು ಒಂದು ಸ್ಪೂನ್ ಹಾಕಿದರೆ ಸಾಕು, ತುಂಬಾ ಟೇಸ್ಟ್ ಕೊಡುತ್ತೆ. ಅದಕ್ಕಾಗಿ ಬೇರೆ ಮಸಾಲೆ ಹಾಕೋದಕ್ಕಿಂತ ಈ ರೀತಿಯಾಗಿ ನೀವು ಮನೆಯಲ್ಲೇ ಸಾಂಬಾರು ಪುಡಿಯನ್ನು ಮಾಡಿಟ್ಕೊಂಡು ಆರು ತಿಂಗಳು ವರ್ಷ ಇಟ್ಟರೂ ಕೂಡ ಕೆಡೋದಿಲ್ಲ. ಅಷ್ಟು ತುಂಬ ಚೆನ್ನಾಗಿರುವಂತಹ Home made sambar pudi ಅಂತಲೇ ಹೇಳ್ಬೋದು. ನಾವು ಇದನ್ನು ಆರು ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಮಾಡಿಟ್ಕೊಳ್ತೀವಿ. ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದರಲ್ಲಿ ಹುಳ ಆಗಲಿ ಅಥವಾ ಏನೂ ಆಗೋದಿಲ್ಲ. ನಾವು ಚೆನ್ನಾಗಿ ಹುರಿದಿರೋದ್ರಿಂದ ಇದು ಬೇಗ ಕೂಡ ಕೆಡೋದಿಲ್ಲ. ನೀವು ಕೂಡ ಇದೇ ರೀತಿಯಾಗಿ ಮಾಡಿಕೊಂಡು ನಿಮ್ಮ ಮನೇಲೂ ಉಪಯೋಗಿಸೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಒಳ್ಳೆ ಬಿಸ್ನೆಸ್ ಕೂಡ ಮಾಡ್ಬೋದು. ಮಹಿಳೆಯರು ತುಂಬ ಸುಮ್ಮನೆ ಖಾಲಿ ಕೂರೋದಕ್ಕಿಂತ ಈ ರೀತಿಯಾಗಿ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ನೀವು ಒಳ್ಳೆ ಮನೆಯಲ್ಲೇ ಕೂತ್ಕೊಂಡು ದುಡಿಮೆಯನ್ನು ಮಾಡ್ಬೋದು. ಅಷ್ಟೊಂದು ಈಸಿಯಾಗಿರುವಂತಹ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ನೀರು ತಾನು ಹರಿಯುವಾಗ ಎದುರಿಗೆ ಬರುವ ಕಸ, ಕಡ್ಡಿ, ಕಲ್ಲು, ಮುಳ್ಳುಗಳನ್ನು ಹೊತ್ತುಕೊಂಡೇ ಹರಿದು ತನ್ನ ಗುರಿ ತಲುಪುತ್ತದೆ. ನಾವು ಅಷ್ಟೇ ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕು ನುಡಿಗಳನ್ನು ಎದುರಿಸುತ್ತಾ ಸಾಧನೆಯ ಶಿಖರವನ್ನು ಮುಟ್ಟಬೇಕು ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ರೀತಿಯಾಗಿ ಸಾಂಬಾರು ಪುಡಿಗಳನ್ನು ನಿಮ್ಮ ಮನೇಲಿ ಕಡಿಮೆ ಪದಾರ್ಥಗಳನ್ನು ಅಥವಾ ಕಡಿಮೆ ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೊಳ್ಬೋದು, ಮನೆಗೆ ಉಪಯೋಗಿಸ್ಬೋದು. ಹೇಗಾಗಿದೆ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಾಗಿದೆ ನಾ ಮಾಡಿರುವಂತಹ ಸಾಂಬಾರು ಪುಡಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತಷ್ಟು ಹೊಸ ರೆಸಿಪಿ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.